ಡಿಸೆಂಬರ್ 9, 2024, ಬೆಂಗಳೂರಿನ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಒಂದು ಕಾಲ್ ಬರುತ್ತೆ. ಆ ಕಾಲ್ ಇದ್ದಿದ್ದು ವ್ಯಕ್ತಿಯೊಬ್ಬರು ಸೂಸೈಡ್ ಮಾಡ್ಕೊಂಡಿರೋದರ ಕುರಿತಾಗಿ. ಇನ್ನು ಲೊಕೇಶನ್ಗೆ ಭೇಟಿ ಕೊಟ್ಟಂತಹ ಪೊಲೀಸರು ನೋಡಿದ್ದು ಕೋಣೆಯೊಂದರಲ್ಲಿ ನೇತಾಡ್ತಾ ಇದ್ದಂತಹ ವ್ಯಕ್ತಿಯ ದೇಹ. ಆ ಮೃತದೇಹದ ಮೇಲೆ ಅಂಟಿಸಲಾಗಿದ್ದಂತಹ ಒಂದು ನೋಟ್. ಬಿಳಿ ಬಣ್ಣದ A4 sheet ಮೇಲೆ ಕ್ಯಾಪಿಟಲ್ ಲೆಟರ್ಗಳಲ್ಲಿ "ಜಸ್ಟಿಸ್ is due" ಅಂತ ಬರೆಯಲಾಗಿತ್ತು. ಅಷ್ಟೇ ಅಲ್ಲದೆ ಈ ವ್ಯಕ್ತಿ ತನ್ನ ಹಿಂದೆ 90 ನಿಮಿಷಗಳ ಒಂದು ವಿಡಿಯೋ ಮತ್ತು 24 ಪುಟಗಳ ಸವಿಸ್ತಾರವಾದ ಡೆತ್ ನೋಟ್ಸ್ ಅನ್ನ ಕೂಡ ಬಿಟ್ಟು ಹೋಗಿದ್ರು. ಹಾಗಾದ್ರೆ ಯಾರು ಈ ವ್ಯಕ್ತಿ? ಇಂತಹ ಒಂದು ಕಠೋರ ನಿರ್ಧಾರವನ್ನ ತಗೊಳ್ಳೋಕೆ ಕಾರಣ ಆದ್ರೂ ಏನು? ಇಷ್ಟೊಂದು ಸವಿಸ್ತಾರವಾದಂತಹ ಡೆತ್ ನೋಟ್ ಮತ್ತು ಸಾಕ್ಷಿಗಳನ್ನ ಇವರು ಜನರ ಕೈಲಿ ಬಿಟ್ಟು ಹೋಗಿದ್ದಾದ್ರು ಯಾಕೆ? ಇವೆಲ್ಲವನ್ನು ತಿಳ್ಕೊಳ್ಬೇಕು ಅನ್ನೋದಾದ್ರೆ ಇವತ್ತಿನ ಈ ವಿಡಿಯೋವನ್ನ ನೋಡಿ. ಹೆಸರು ಅತುಲ್ ಸುಭಾಷ್, ಮೂಲತಃ ಬಿಹಾರ್ನ ನಿವಾಸಿ. ಮನೆಯಲ್ಲಿ ಹಿರಿಯ ಮಗ. ತಂದೆ ತಾಯಿ ಕಷ್ಟಪಟ್ಟು ಮಗನನ್ನ ಓದಿಸಿದ್ರು. ಅಷ್ಟೇ ಅಲ್ಲದೆ ಅತುಲ್ ಕೂಡ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ IT ಉದ್ಯೋಗಿಯಾಗಿ ಕೆಲಸ ಮಾಡ್ತಿದ್ರು. ತಂದೆ ತಾಯಿ, ತಮಗಿದ್ದಂತಹ ಒಬ್ಬನೇ ತಮ್ಮ, ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಂತಹ ಅತುಲ್ಗೆ ಕಂಪನಿಯಲ್ಲೂ ಕೂಡ ಒಳ್ಳೆಯ ಹೆಸರಿತ್ತು. ಹೀಗೆ ಚೆನ್ನಾಗಿದ್ದಂತಹ ಅತುಲ್ ಜೀವನದಲ್ಲಿ ಕೊರತೆ ಅಂತ ಇದ್ದಿದ್ದು ಒಂದು ಒಳ್ಳೆಯ ಜೀವನ ಸಂಗಾತಿಯದ್ದು ಮಾತ್ರ. ಇದೇ ಕಾರಣಕ್ಕಾಗಿ ಅತುಲ್ shaadi.com ಎನ್ನುವಂತಹ ವೆಬ್ಸೈಟ್ನಲ್ಲಿ ತಮ್ಮ ಪ್ರೊಫೈಲ್ನ ಅಪ್ಡೇಟ್ ಮಾಡ್ತಾರೆ. ಮುಂದೆ 2018ರಲ್ಲಿ ಇದೇ ವೆಬ್ಸೈಟ್ನ ಮೂಲಕ ಅತುಲ್ಗೆ ನಿಖಿತಾಳ ಪರಿಚಯ ಆಗುತ್ತೆ. ನಿಖಿತಾ ಸಿಂಘಾನಿಯಾ ಮೂಲತಃ ಉತ್ತರ ಪ್ರದೇಶದ ಜೋನ್ಪುರ್ನವಳು. ಆಕೆ ಹತ್ರ ಮಾತಾಡಿದಾಗ ಅವಳು ತುಂಬಾ ಬುದ್ಧಿವಂತೆ ಅಂತ ಅನಿಸ್ತು ಅತುಲ್ಗೆ. ಕಾರಣ, ಅವಳು ತುಂಬಾ ಕಡಿಮೆ ಮಾತಾಡ್ತಿದ್ಲು, ಎಷ್ಟು ಅಗತ್ಯ ಇದೆ ಅಷ್ಟೇ ಮಾತಾಡ್ತಿದ್ಲು. ಹೆಚ್ಚಾಗಿ ಮಾತಾಡ್ತಿದ್ದಂತಹ ಅತುಲ್ಗೆ ಇದು ಜಾಣರ ಲಕ್ಷಣ ಅಂತಾನೂ ಅನ್ಸಿರಬಹುದು. ಅತುಲ್ಗೂ ನಿಖಿತಾ ಇಷ್ಟ ಆಗ್ತಾಳೆ. ಹೀಗೆ ಮಾತುಕತೆ ಮುಂದುವರಿಯುತ್ತೆ. 2019ರ ಜನವರಿಯಲ್ಲಿ ಇವರಿಬ್ಬರು ಮದುವೆ ಆಗುವಂತಹ ನಿರ್ಧಾರವನ್ನ ಮಾಡ್ತಾರೆ. ಮದುವೆ ಫಿಕ್ಸ್ ಆದ್ಮೇಲೂ ಕೂಡ ನಿಖಿತಾ ಕಡಿಮೆ ಮಾತನ್ನೇ ಆಡ್ತಿದ್ಲು. ಆದ್ರೆ ಇದರಿಂದ ಅತುಲ್ಗೆ ಯಾವ ಸಮಸ್ಯೆನೂ ಇರಲಿಲ್ಲ. ಮುಂದೆ ಏಪ್ರಿಲ್ನಲ್ಲಿ ಇವರಿಬ್ಬರು ಮದುವೆ ಆಗ್ತಾರೆ. ಕಾರಣ, ನಿಖಿತಾಳ ತಂದೆಯ ಆರೋಗ್ಯ ಸಮಸ್ಯೆ ಇದ್ದಿದ್ರಿಂದ ತಂದೆ ಇದ್ದಾಗಲೇ ನಿಖಿತಾಳ ಮದುವೆ ಆಗ್ಬೇಕು ಅಂತ ಅವರ ಮನೆಯವರು ನಿರ್ಧಾರ ಮಾಡ್ತಾರೆ. ಅದಕ್ಕೆ ಅತುಲ್ ಫ್ಯಾಮಿಲಿ ಕೂಡ ಒಪ್ಪಿಗೆ ಸೂಚಿಸ್ತಾರೆ. ಹಾಗಾಗಿ ಇವರು ಏಪ್ರಿಲ್ 2019ನಲ್ಲಿ ಮದುವೆ ಆಗ್ತಾರೆ.
ಎರಡೂ ಕುಟುಂಬದವರು ಮತ್ತು ಅತುಲ್ ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಅತುಲ್ ಮಾರಿಷಸ್ನಲ್ಲಿ ತಮ್ಮ ಹನಿಮೂನ್ ಅನ್ನ ಬುಕ್ ಮಾಡಿದ್ರು. ಆದ್ರೆ ಮಾರಿಷಸ್ಗೆ ಹೋದಾಗ ಅತುಲ್ಗೆ ನಿಖಿತಾ ತನ್ನಿಂದ ಸ್ವಲ್ಪ ದೂರ ಇರೋ ಹಾಗೆ ಅನ್ನಿಸ್ತು. ನಿಖಿತಾ ಆಗ್ಲೂ ಕೂಡ ಅತುಲ್ನ ಹತ್ರ ಅಷ್ಟಾಗಿ ಮಾತಾಡ್ತಿರ್ಲಿಲ್ಲ. ಎಲ್ಲಾದ್ರೂ ಹೊರಗಡೆ ಹೋಗೋಣ ಬಾ ಅಂದ್ರೂ ಕೂಡ ನಿಖಿತಾ ಬರ್ತಿರ್ಲಿಲ್ಲ. ಇದರಿಂದಾಗಿ ಡಿಸ್ಟರ್ಬ್ ಆದಂತಹ ಅತುಲ್ ನಿಖಿತಾಳನ್ನ ಯಾಕೆ ಹೀಗೆ ಅಂತ ಕೇಳ್ತಾರೆ. ನನ್ನಿಂದ ಏನಾದ್ರೂ ತಪ್ಪಾಗಿದ್ಯಾ ಅಂತ ಅತುಲ್ ಆಗಾಗ ನಿಖಿತಾಳನ್ನ ಕೇಳಿದಾಗ ನಿಖಿತಾ ಹೇಳ್ತಾಳೆ, ನನಗೆ ಈ ಮದ್ವೆ ಇಷ್ಟವಿರಲಿಲ್ಲ, ಮನೆಯವರ ಒತ್ತಾಯಕ್ಕಾಗಿ ನಾನು ನಿಮ್ಮನ್ನ ಮದ್ವೆ ಆಗ್ಬೇಕಾಗಿ ಬಂತು, ಅಪ್ಪನ ಪರಿಸ್ಥಿತಿಯಿಂದಾಗಿ ನಾನು ಈ ಮದ್ವೆಗೆ ಒಪ್ಕೊಳ್ಬೇಕಾಯ್ತು ಅಂತ ನಿಖಿತಾ ಹೇಳ್ತಾಳೆ. ಇದರಿಂದ ಅತುಲ್ಗೆ ತುಂಬಾನೇ ಬೇಜಾರಾಗುತ್ತೆ. ಅತುಲ್ನ ಮನಸ್ಸೇ ಒಡೆದೋದಾಗುತ್ತೆ. ಅತುಲ್ ಒಬ್ಬ ಒಳ್ಳೆ ವ್ಯಕ್ತಿಯಾಗಿದ್ದ, ಒಳ್ಳೆ ದುಡಿತಾ ಇದ್ದಂತಹ ಕಾರಣಕ್ಕೆ ಅವರ ಮನೆಯವರು ನಿಖಿತಾಳಿಗೆ ತುಂಬಾ ಒತ್ತಾಯ ಮಾಡಿ ಅತುಲ್ ಜೊತೆ ಮದ್ವೆ ಮಾಡಿದ್ರು. ಈ ಕಾರಣದಿಂದಾಗಿ ಅತುಲ್ ಮತ್ತು ನಿಖಿತಾ ಮಧ್ಯ ಆಗಾಗ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇತ್ತು. ಆದ್ರೆ ಅತುಲ್ ಅಷ್ಟು ಬೇಗ ಸೋಲೊಪ್ಪುವಂತಹ ಮನಸ್ಥಿತಿಯ ವ್ಯಕ್ತಿ ಅಲ್ಲ. ಅವರು ನಿಖಿತಾಗೆ ತಾನು ಇನ್ನೂ ಹೆಚ್ಚಿನ ಪ್ರೀತಿ ಕಾಳಜಿ ತೋರಿಸಿದ್ರೆ ಅವಳು ನನ್ನನ್ನ ಇಷ್ಟಪಡ್ಬೋದು, ಮತ್ತೆ ನಮ್ಮ ವೈವಾಹಿಕ ಜೀವನ ಸರಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅವಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಪ್ರೀತಿಯನ್ನ ತೋರ್ಸೋಕೆ ಶುರು ಮಾಡ್ತಾರೆ. ಇದರ ಪರಿಣಾಮವಾಗಿ ಅವರು ಬೆಂಗಳೂರಿಗೆ ಬಂದ ಮೇಲೆ ನಿಖಿತಾಳನ್ನ ಅವಳ ಆಫೀಸ್ಗೆ ಹೋಗಿ ಬಿಟ್ಟು ಬರೋದು, ಸುಮಾರು 13 ಕಿಲೋಮೀಟರ್ ಎಕ್ಸ್ಟ್ರಾ ಟ್ರಾವೆಲ್ ಮಾಡಿ ಹೋಗಿ ಅವಳ ಆಫೀಸ್ಗೆ ಅವಳನ್ನ ಡ್ರಾಪ್ ಮಾಡೋದು, ಸಾಯಂಕಾಲ ಅಷ್ಟೇ ಟ್ರಾವೆಲ್ ಮಾಡಿ ಹೋಗಿ ಅವಳನ್ನ ಪಿಕ್ ಮಾಡೋದನ್ನು ಕೂಡ ಮಾಡ್ತಾ ಇದ್ರು. ಅತುಲ್ನ ಈ ಎಲ್ಲ ಎಫರ್ಟ್ನಿಂದಾಗಿ ನಿಖಿತಾಗೂ ಕೂಡ ಅತುಲ್ ಇಷ್ಟ ಆಗೋಕೆ ಪ್ರಾರಂಭ ಆಗ್ತಾರೆ. ಇದರಿಂದಾಗಿ ಅವರು ಕೂಡ ಸಾಮಾನ್ಯ ದಂಪತಿಗಳ ತರ ಜೀವನ ಮಾಡೋಕೆ ಶುರು ಮಾಡ್ತಾರೆ. ಕೆಲವೇ ದಿನಗಳಲ್ಲಿ ನಿಖಿತಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಆದ್ರೆ ಇದೆಲ್ಲದರ ಮಧ್ಯೆ ಒಂದು ಘಟನೆ ನಡೆಯುತ್ತೆ. ಅದೇನು ಅಂದ್ರೆ, ಸಮ್ ಡಿಸಿಪ್ಲಿನರಿ ರೀಸನ್ಗಾಗಿ ನಿಖಿತಾಳ ಕೆಲ್ಸ ಹೋಗುತ್ತೆ. ಕೆಲ್ಸ ಹೋದ್ಮೇಲೆ ನಿಖಿತಾ ಮನೆಯಲ್ಲೇ ಇರ್ತಾಳೆ. ಸಮಯ ಕಳೆಯೋದಕ್ಕಾಗಿ ಹೆಚ್ಚು ಕಾಲ ತನ್ನ ತಾಯಿ ಹತ್ರ ಮಾತಾಡ್ತಿರ್ತಾಳೆ ಅಥವಾ ಕೊರಿಯನ್ ಡ್ರಾಮಾಗಳನ್ನ ನೋಡ್ತಾ ಟೈಮ್ ಪಾಸ್ ಮಾಡ್ತಿರ್ತಾಳೆ. ಈ ಸಮಯದಲ್ಲಿ ಅತುಲ್ ತುಂಬಾನೇ ಕಾಳಜಿ ಮಾಡಿ ನಿಖಿತಾಳನ್ನ ನೋಡ್ಕೊಳ್ತಾ ಇದ್ರು. ಅವಳನ್ನ ರೆಗ್ಯುಲರ್ ಆಗಿ ಡಾಕ್ಟರ್ ಹತ್ರ ಚೆಕಪ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಮನೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಅತುಲೇ ತರ್ತಾ ಇದ್ರು. ಮನೆಯಲ್ಲಿ ಒಬ್ಳು ಮನೆಗೆಲಸದಾಕೆ ಮತ್ತು ಅಡಿಗೆ ಮಾಡೋಕೆ ಅಂತ ಕುಕ್ಕನ್ನು ಕೂಡ ಇವರು ನೇಮಿಸಿದ್ರು. ಕಾರಣ, ನಿಖಿತಾಳಿಗೆ ಯಾವ ಸಮಸ್ಯೆನೂ ಆಗಬಾರ್ದು ಅನ್ನುವಂತಹ ಕಾಳಜಿಯಿಂದಾಗಿ. ಮಧ್ಯದಲ್ಲಿ ನಿಖಿತಾಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದ ಕಾರಣ ಡಿಸೆಂಬರ್ ತಿಂಗಳಿನಲ್ಲಿ ಅತುಲ್ ತಮ್ಮ ತಾಯಿಯನ್ನ ನಿಖಿತಾಳನ್ನ ನೋಡ್ಕೊಳ್ಳೋಕೆ ಅಂತ ಕರೆಸ್ತಾರೆ. ಕಾರಣ, ನಿಖಿತಾಳಿಗಾಗ್ಲಿ ತನ್ನ ಮಗುವಿಗಾಗ್ಲಿ ಏನು ಆಗಬಾರ್ದು ಅನ್ನೋದಕ್ಕೆ.
ಹೀಗಿದ್ದಾಗ 2021ರಲ್ಲಿ ನಿಖಿತಾಗೆ ಮತ್ತು ಅತುಲ್ಗೆ ಒಂದು ಗಂಡು ಮಗುವಾಗುತ್ತೆ. ಆ ಮಗುಗೆ ವ್ಯೋಮ್ ಎನ್ನುವಂತಹ ಹೆಸರನ್ನ ಕೂಡ ಇಡ್ತಾರೆ. ಮಗ ಬಂದ್ಮೇಲೆ ಜೀವನದಲ್ಲಿ ಎಲ್ಲವೂ ಸರಿಯಿದೆ ಅಂತ ಅತುಲ್ ಯೋಚನೆ ಮಾಡ್ತಾ ಇದ್ರೆ, ಮಗ ಹುಟ್ಟಿದ ಮೇಲೆ ನಿಖಿತಾಳ ಬಿಹೇವಿಯರ್ನಲ್ಲಿ ತುಂಬಾ ಬದಲಾವಣೆಗಳಾಗುತ್ತೆ. ನಿಖಿತಾ ಮಗುವಿನಲ್ಲಿ ಯಾವ ಇಂಟ್ರೆಸ್ಟು ತೋರಿಸ್ತಿರ್ಲಿಲ್ಲ. ಮನೆಯ ಕೆಲಸಗಳಲ್ಲೂ ಕೂಡ, ಮಗುನ ನೋಡ್ಕೊಳ್ಳೋದ್ರಲ್ಲೂ ಕೂಡ ಅತುಲ್ ತುಂಬಾನೇ ಎಫರ್ಟ್ ಹಾಕ್ತಾ ಇದ್ರು. ಆಫೀಸ್ ಕೆಲಸಗಳ ಜೊತೆ ಮನೆ ಕೆಲಸ, ಮಗು ನೋಡ್ಕೊಳ್ಳೋದು ಎಲ್ಲದೂ ಕೂಡ ಅತುಲೇ ಮಾಡ್ತಿದ್ರು. ನಿಖಿತಾ ಇದರಲ್ಲಿ ಯಾವುದ್ರಲ್ಲೂ ಇಂಟ್ರೆಸ್ಟೇ ತೋರಿಸ್ತಿರ್ಲಿಲ್ಲ. ಇದೇ ಸಮಯದಲ್ಲಿ ದೇಶದಲ್ಲಿ ಫಸ್ಟ್ ಲಾಕ್ ಡೌನ್ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ ಸಮಯದಲ್ಲಿ ಮನೆ ಕೆಲಸಕ್ಕೆ ಜನ ಸಿಗೋದು ಕಷ್ಟ. ಹಾಗಿದ್ರೂ ಕೂಡ ತುಂಬಾನೇ ಕಷ್ಟಪಟ್ಟು ಒಬ್ಬ ಲೇಡಿ ಅಸಿಸ್ಟೆಂಟ್ ಹೌಸ್ ಕೀಪರ್ ಅನ್ನ ಅತುಲ್ ಅಡ್ಜಸ್ಟ್ ಮಾಡ್ತಾರೆ. ಕಾರಣ ನಿಖಿತಾಗೆ ಸಮಸ್ಯೆ ಆಗದಿರ್ಲಿ ಅಂತ. ನಿಖಿತಾ ಎಂಟೈರ್ ಡೇ ಮನೆಯಲ್ಲಿ ಸುಮ್ಮನೆ ಕಳೀತಾ ಇದ್ರು. ಹೆಚ್ಚಿನ ಸಮಯ ತಾಯಿ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ರು. ನಿಖಿತಾ ಬೇಜಾರ್ ಮಾಡ್ಕೊಳ್ಬಾರ್ದು, ನಿಖಿತಾ ಏನಾದ್ರೂ ಕೆಲಸ ಮಾಡಿದ್ರೆ ನಿಖಿತಾ ಮೈಂಡ್ ಫ್ರೆಶ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅತುಲ್ ಆಕೆಗೆ ಪ್ರೋಗ್ರಾಮಿಂಗ್ ಕಲ್ಸ್ಕೊಡ್ತಾರೆ. ಅವರ ರೆಸ್ಯೂಮೆ ರೆಡಿ ಮಾಡಿ ಅವಳಿಗೆ ಒಂದು ಜಾಬ್ ಅನ್ನು ಕೂಡ ಹುಡುಕೊಡ್ತಾರೆ. ಆದ್ರೆ ಕೆಲಸ ಸಿಕ್ಕಿದ ಮೇಲೆ ನಿಖಿತಾಳಲ್ಲಿ ಇನ್ನೂ ಬದಲಾವಣೆಗಳಾಗೋಕೆ ಸ್ಟಾರ್ಟ್ ಆಯ್ತು. ನಿಖಿತಾ ಪದೇ ಪದೇ ಅತುಲ್ನ ಹತ್ರ ದುಡ್ಡು ಕೇಳೋಕೆ ಶುರು ಮಾಡಿದ್ಲು. ನಿಖಿತಾಳಿಗೆ ತನ್ನ ತಮ್ಮನ ಬಿಸ್ನೆಸ್ ಸೆಟ್ ಮಾಡೋದಕ್ಕೆ ದುಡ್ಡು ಬೇಕು ಅಂತ ಅತುಲನ್ನ ನಿಖಿತಾ ಮತ್ತು ನಿಖಿತಾನ ಮನೆಯವರು ಕೇಳೋಕೆ ಶುರು ಮಾಡಿದ್ರು. ಮೊದಲು 3 ಲಕ್ಷ, ಆಮೇಲೆ 9 ಲಕ್ಷ, ಮತ್ತೆ 4 ಲಕ್ಷ. ಹೀಗೆ ಅತುಲ್ ಆಗಾಗ ನಿಖಿತಾಳಗೆ, ನಿಖಿತಾಳ ಮನೆಯವರಿಗೆ ಅವರ ಒತ್ತಾಯದಿಂದಾಗಿ ದುಡ್ಡು ಕೊಡಬೇಕಾಗಿ ಬಂತು. ಇಷ್ಟೆಲ್ಲ ಆಗೋದ್ರ ಮಧ್ಯ ಫಸ್ಟ್ ಲಾಕ್ಡೌನ್ ಮುಗ್ದು ಸೆಕೆಂಡ್ ಲಾಕ್ಡೌನ್ ಪ್ರಾರಂಭ ಆಗುತ್ತೆ. ಇದೇ ಟೈಮಲ್ಲಿ ನಿಖಿತಾಳ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಆಯಿತು ಅನ್ನೋ ಕಾರಣಕ್ಕೆ ನಿಖಿತಾಳ ತಾಯಿ ನಿಶಾ ಬೆಂಗಳೂರಿಗೆ ಬಂದು ಅವರೊಟ್ಟಿಗೆ ಇರೋಕೆ ಶುರು ಮಾಡ್ತಾರೆ. ನಿಶಾ ಬಂದ್ಮೇಲಂತೂ ಪ್ರತಿದಿನ ಅತುಲ್ ಹತ್ರ ನಿಶಾ ಮತ್ತು ನಿಖಿತಾ 50 ಲಕ್ಷ ಕೊಡುವಂತೆ ಕೇಳ್ತಾ ಇದ್ರು. ಅದಕ್ಕಾಗಿ ಪ್ರತಿದಿನ ಮನೆಯಲ್ಲಿ ಗಲಾಟೆ ಆಗ್ತಿತ್ತು. ಯಾಕಂದ್ರೆ ಅವರಿಗೆ ಜೋನ್ಪುರದ ಸೆಂಟ್ರಲ್ ಸಿಟಿಯಲ್ಲಿ ಒಂದು ಮನೆ ಮಾಡಬೇಕಿತ್ತಂತೆ. ಅದಕ್ಕಾಗಿ ಅವರು ಅತುಲ್ನ ಬಳಿ 50 ಲಕ್ಷಗಳನ್ನ ಕೇಳ್ತಾರೆ. ಆದ್ರೆ ಈ ಸಾರಿ ಅತುಲ್ ಅವರಿಗೆ ದುಡ್ಡನ್ನ ಕೊಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಕಾರಣ, ಈಗಾಗಲೇ ಆಲ್ರೆಡಿ 16 ಲಕ್ಷ ರೂಪಾಯಿಗಳನ್ನ ಅತುಲ್ ನಿಖಿತಾ ಮತ್ತು ನಿಖಿತಾಳ ಫ್ಯಾಮಿಲಿಗೆ ಕೊಟ್ಟಿದ್ರು. ಇದರಿಂದಾಗಿ ಮನೆಯಲ್ಲಿ ದಿನಾಲೂ ಜೋರಾಗಿ ಗಲಾಟೆಗಳು ಆಗೋಕೆ ಶುರುವಾಯಿತು. 17 May 2021 Nikhita ಅತುಲ್ನ ಮನೆ ಬಿಟ್ಟು ಮನೆಯಲ್ಲಿದ್ದಂತಹ ಎಲ್ಲ ದುಡ್ಡು, ಕಾಸು, ಒಡವೆ, ವಸ್ತ್ರ ಎಲ್ಲ ತಗೊಂಡು ಮಗನನ್ನ ಕರ್ಕೊಂಡು ಹೊರಟು ಬಿಡ್ತಾಳೆ. ಅವಳು ದೆಹಲಿಯ ಎ ಸೆನ್ಶಾರ್ ಹೆಸರಿನ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಶುರು ಮಾಡ್ತಾಳೆ ಮತ್ತು ತನ್ನ ಮಗನೊಂದಿಗೆ ದೆಹಲಿಯಲ್ಲೇ ಇರ್ತಿದ್ಲು. ಅವಳ ಫ್ಯಾಮಿಲಿ ಉತ್ತರ ಪ್ರದೇಶದ ಜೌನ್ಪುರದಲ್ಲಿ ಇರ್ತಿದ್ರು.
ಆದ್ರೆ ಅತುಲ್ ಮಾತ್ರ ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಒಂಟಿಯಾಗಿ ಉಳಿದುಬಿಟ್ರು. ಇನ್ನು 2024 ಅಲ್ಲಿಯವರೆಗೆ ಅತುಲ್ನ ಜೀವನವೇ ಉಲ್ಟಾ ಪಲ್ಟಾ ಆಗ್ಬಿಟ್ಟಿತ್ತು. ಅತುಲ್ ಮೇಲೆ 9 ಕೇಸ್ಗಳಿತ್ತು. ಅದರಲ್ಲಿ dowry, domestic violence, unnatural sex, divorce ಹೀಗೆ. ಈ ಕೇಸ್ಗಳು ಕೇವಲ ಅತುಲ್ ಮೇಲೆ ಮಾತ್ರ ಇರಲಿಲ್ಲ. ಇದರಲ್ಲಿ ಕೆಲವು ಕೇಸುಗಳನ್ನ ಅತುಲ್ನ ಪರಿವಾರದ ಮೇಲೂ ಹಾಕಲಾಗಿತ್ತು. ಅತುಲ್ ತನ್ನ ಮಗನನ್ನ ಮೀಟ್ ಮಾಡಿ ಅದೆಷ್ಟೋ ತಿಂಗಳುಗಳೇ ಆಗಿತ್ತು. ಅತುಲ್ಗೆ ಮಗನ ಮುಖ ಕೂಡ ನೆನಪಿರ್ಲಿಲ್ಲ. ಅಷ್ಟು ದಿನಗಳಿಂದ ಅತುಲ್ ತನ್ನ ಮಗನನ್ನ ಭೇಟಿಯೇ ಆಗಿರ್ಲಿಲ್ಲ. ಕಳೆದ 3 ವರ್ಷಗಳಲ್ಲಿ ಅತುಲ್ 40 ಸಾರಿ ಬೆಂಗಳೂರಿನಿಂದ ಜೋನ್ಪುರ್ಗೆ ಹೋಗಿದ್ದ, ಕೇವಲ ಕೋರ್ಟ್ನಲ್ಲಿ ನಡೆಯುವಂತಹ ಮೊಕದ್ದಮೆಗಳನ್ನ ಅಟೆಂಡ್ ಮಾಡೋದಕ್ಕೆ. ಕೇವಲ ಅತುಲ್ ಮಾತ್ರವಲ್ಲದೆ ಅತುಲ್ ಫ್ಯಾಮಿಲಿ ಕೂಡ ಹಲವಾರು ಸರಿ ಕೋರ್ಟ್ನ ಸೆಷನ್ಗಳನ್ನ ಅಟೆಂಡ್ ಮಾಡಬೇಕಿತ್ತು. ಅತುಲ್ ಬೆಂಗಳೂರಿನಿಂದ ಜೋನ್ಪುರ್ಗೆ ಸುಮಾರು 1800 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿ 3 ವರ್ಷಗಳಲ್ಲಿ 40 ಸಾರಿ ಈ ಕೋರ್ಟ್ ಹಿಯರಿಂಗ್ಗೆ ಹೋಗಿದ್ದ. ಎಷ್ಟೋ ಸಾರಿ ಜಡ್ಜ್ ಬರ್ತಿರ್ಲಿಲ್ಲ, ಎಷ್ಟೋ ಸಾರಿ ವಕೀಲಗಳ ಸ್ಟ್ರೈಕ್ ನಡೀತಾ ಇತ್ತು. ನಿಮ್ಮಲ್ಲಿ ಸಾಕಷ್ಟು ಜನ ಈ ರೀತಿಯ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿರ್ತೀರಿ. ಕೋರ್ಟ್ ಕಚೇರಿಗಳನ್ನ ಅಲೆಯುವವರಿಗೆ ಇದು ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ. ಯಾವಾಗ ಅತುಲ್ ಇದೆಲ್ಲದರಿಂದ ಬೇಸತ್ತು ನಿಖಿತಾನ ಹತ್ರ ಇದನ್ನ ಸೆಟಲ್ ಮಾಡೋಣ ಅಂದಾಗ ನಿಖಿತಾ ಡೈರೆಕ್ಟ್ ಆಗಿ ಅತುಲ್ ಹತ್ರ 1 ಕೋಟಿ ರೂಪಾಯಿಯನ್ನ ಕೇಳ್ತಾಳೆ. ಮುಂದೆ ಇದು 3 ಕೋಟಿ ರೂಪಾಯಿಗೆ ಹೋಗಿ ಮುಟ್ಟುತ್ತೆ. ಆಬ್ವಿಯಸ್ಲಿ ಅತುಲ್ನ ಹತ್ರ ಇಷ್ಟು ದುಡ್ಡು ಎಲ್ಲಿಂದ ಬರಬೇಕು? ಅವನು ಒಬ್ಬ ಬಡ ಕುಟುಂಬದಿಂದ ಬಂದಂಥವನು. ಎಷ್ಟೇ ಕೆಲಸ ಮಾಡಿ ಎಷ್ಟೇ ದುಡಿದ್ರೂ ಕೋಟಿಗಟ್ಟಲೆ ದುಡ್ಡು ಅಷ್ಟು ಸುಲಭವಾಗಿ ಬಂದ್ಬಿಡೋದಿಲ್ಲ. ಹಾಗಾಗಿ ಅತುಲ್ಗೆ ಮತ್ತೆ ಆ ಕೋರ್ಟ್ ಹಿಯರಿಂಗ್ಗಳಿಗೆ ಹೋಗ್ಬೇಕಾಗಿ ಬಂತು. ಅತುಲ್ ದುರಾದೃಷ್ಟವೋ ಏನೋ ಗೊತ್ತಿಲ್ಲ, ಅತುಲ್ಗೆ ಸಿಗೋರೆಲ್ಲ ಇಂಥವ್ರೇ ಸಿಕ್ಕಿದ್ದಾರೆ. ಕೋರ್ಟ್ನ ಜಡ್ಜ್, ಕ್ಲರ್ಕ್ ಇಂದ ಹಿಡಿದು ಹೆಂಡತಿ, ಅತ್ತೆ, ಮಾವ ಎಲ್ಲರೂ ಅತುಲ್ನಿಂದ ಕಾಸು ಕಿತ್ಕೊಳ್ಳೋಕೆ ನೋಡಿದವರೇ ಹೊರತಾಗಿ ಅತುಲ್ನ ಸಹಾಯಕ್ಕೆ ಬಂದವರು ಒಬ್ರೂ ಇಲ್ಲ. ಇದು ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಇಲ್ಲಿ ಕಾಸಿದ್ರೆ ಮಾತ್ರ ಪ್ರತಿಯೊಂದೂ ಸಾಧ್ಯ. ಈ ಅನುಭವ ನಿಮ್ಮಲ್ಲೂ ಹಲವಾರು ಜನರಿಗೆ ಆಗಿರುತ್ತೆ. ನಿಮ್ಮ ಇಂತಹ ಅನುಭವ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಶೇರ್ ಮಾಡಿ. I want to listen your words. ಸ್ನೇಹಿತರೆ, ಅತುಲ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ. ಅವನು ಸಾವಿರಾರು ಕಿಲೋಮೀಟರ್ ತಿಂಗಳಲ್ಲಿ 2-3 ಸಾರಿ ಟ್ರಾವೆಲ್ ಮಾಡಬೇಕಿತ್ತು. ಬೆಂಗಳೂರಿನಿಂದ ಜೋನ್ಪುರದವರೆಗೆ ಪದೇ ಪದೇ ಹೋಗಬೇಕಾಗಿತ್ತು. ಸರಿಯಾದ ಸಮಯಕ್ಕೆ ಕೋರ್ಟ್ ಹಿಯರಿಂಗ್ ನಡೀತಿರ್ಲಿಲ್ಲ. ನಡೆದ್ರೂ ಕೂಡ ಅಲ್ಲಿ ಅನ್ಯಾಯವೇ ನಡೀತಾ ಇದ್ದಿದ್ದು ಬಿಟ್ರೆ ನ್ಯಾಯ ಮಾತ್ರ ಸಿಗ್ತಿರ್ಲಿಲ್ಲ. ಉದಾಹರಣೆಗೆ ಅತುಲ್ನ ಕೇಸ್ನಲ್ಲಿ ಜಡ್ಜ್ ಆಗಿದ್ದಂತಹ ರೀಟಾ ಕೌಶಿಕ್. ರೀಟಾ ಕೌಶಿಕ್ ಅತುಲ್ನಿಂದ 5 ಲಕ್ಷ ರೂಪಾಯಿಗಳ ಲಂಚವನ್ನ ಕೇಳಿದ್ರಂತೆ ಈ ಕೇಸನ್ನ ಸೆಟಲ್ ಮಾಡೋದಕ್ಕೆ.
ಎಷ್ಟು ವಿಚಿತ್ರ ನೋಡಿ, ಅತುಲ್ ಹತ್ರ ಎಲ್ಲರೂ ಕಾಸು ಕೇಳ್ತಾ ಇದ್ರು. ಹೆಂಡತಿ ದುಡ್ಡು ಕೇಳ್ತಾ ಇದ್ಲು, ಕೋರ್ಟ್ನಲ್ಲಿ ಕ್ಲರ್ಕ್ ದುಡ್ಡು ಕೇಳ್ತಾ ಇದ್ದ, ಅಷ್ಟೇ ಯಾಕೆ ಜಡ್ಜ್ ಕೂಡ ದುಡ್ಡು ಕೇಳ್ತಾ ಇದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ, ಒಂದಿನ ಕೋರ್ಟ್ ಹಿಯರಿಂಗ್ ನಲ್ಲಿ ಅತುಲ್ ಜಡ್ಜ್ನ ಬಳಿ ನಿಖಿತಾ ನನ್ ಮೇಲೆ ಸುಳ್ಳು ಕೇಸುಗಳನ್ನ ಹಾಕ್ತಿದ್ದಾಳೆ ಅಂತ ಹೇಳ್ತಾರೆ. ಆವಾಗ ಜಡ್ಜ್ ಹೇಳೋ ಮಾತು ತುಂಬಾನೇ ವಿಚಿತ್ರ ಅನ್ಸುತ್ತೆ. ಅವ್ರು ಅಂದಿದ್ರಂತೆ, ಏನಾಯ್ತು, ಹೆಂಡ್ತಿನೇ ತಾನೇ, ಇಲ್ಲಿ ಇದೇ ನಡೆಯೋದು ಅಂತ. ಜಡ್ಜ್ನ ಈ ರೀತಿಯ ಮಾತುಗಳನ್ನ ಕೇಳಿ ಶಾಕ್ ಆಗಿದ್ದಂತಹ ಅತುಲ್ ಅದೇ ಶಾಕ್ನಲ್ಲಿ ಜಡ್ಜ್ನ ಕೇಳ್ತಾರೆ, ಇಂತಹ ಸುಳ್ಳು ಕೇಸುಗಳಿಂದಾಗಿ ಪ್ರತಿ ವರ್ಷ ಅದೆಷ್ಟು ಜನ ಗಂಡಂದಿರು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಗೊತ್ತಾ? ಯಾವಾಗ ಅತುಲ್ ಹೀಗೆ ಹೇಳ್ತಾರೆ, ಅತುಲ್ನ ಹೆಂಡತಿ ನಿಖಿತಾ ಕೇಳ್ತಾರೆ, ಹಾಗಾದ್ರೆ ನೀನ್ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಇನ್ನು ಅಂತ. ವಿಚಿತ್ರ ಏನು ಅಂದ್ರೆ, ಅಲ್ಲೇ ಇದ್ದಂತಹ ಜಡ್ಜ್ ಮಾತುಗಳನ್ನ ಕೇಳಿ ನಗ್ತಾರೆ. ನಂತರ ಜಡ್ಜ್ ನಿಖಿತಾಳನ್ನ ಕೋರ್ಟ್ ರೂಮಿಂದ ಆಚೆ ಕಳಿಸ್ತಾರೆ. ಮತ್ತೆ ಅತುಲ್ಗೆ ಹೇಳ್ತಾರೆ, ನನಗ್ ಗೊತ್ತು ಈ ಕೇಸ್ ಸುಳ್ಳು ಅಂತ, ಇಲ್ಲಿ ಇದೇ ನಡೆಯುತ್ತೆ. ನಿಮ್ಗೇನಾದ್ರೂ ಈ ಕೇಸನ್ನ ಸೆಟಲ್ ಮಾಡ್ಕೊಳ್ಬೇಕು ಅಂತಿದ್ರೆ ನೀವು ನನಗೆ 5 ಲಕ್ಷ ರೂಪಾಯಿಗಳನ್ನ ಕೊಡ್ಬೇಕು ಅಂತ ಜಡ್ಜ್ ರೀತು ಅತುಲ್ಗೆ ಹೇಳ್ತಾರೆ. ಯೋಚನೆ ಮಾಡಿ, ಅತುಲ್ನ ಜಾಗದಲ್ಲಿ ಯಾರೇ ಇದ್ದಿದ್ರು ನಿಜವಾಗ್ಲೂ ಖಿನ್ನತೆಗೆ ಒಳಗಾಗ್ತಾನೆ ಇದ್ರು. ಒಂದ್ ಕಡೆ ಅವಂದೇ ಹೆಂಡತಿ ಅವನ ಮೇಲೆ ಬೇರೆ ಬೇರೆ ಕೇಸ್ಗಳನ್ನ ಹಾಕ್ತಾ ಇದ್ಲು. ಕೇವಲ ಅವನ ಮೇಲೆ ಮಾತ್ರವಲ್ಲದೆ ಅವರ ಫ್ಯಾಮಿಲಿಯ ಮೇಲೂ ಕೂಡ. ಇನ್ನೊಂದ್ ಕಡೆ ನ್ಯಾಯಾಂಗ ವ್ಯವಸ್ಥೆಯ ಭಾಗವಾಗಿದ್ದಂತಹ ಜಡ್ಜ್ ಕೂಡ ಅವನಿಗೆ ವ್ಯತಿರಿಕ್ತವಾದ ಮಾತುಗಳನ್ನೇ ಆಡ್ತಿದ್ರು. ನಿಖಿತಾಳ ಫ್ಯಾಮಿಲಿಗೆ ಕೇವಲ ದುಡ್ಡು ಬೇಕಾಗಿತ್ತು ಅನ್ನೋದು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಒಂದಿನ ಏನಾಗುತ್ತೆ ಅಂದ್ರೆ, ಕೋರ್ಟಿಗೆ ಬಂದಂತಹ ಅತುಲ್ನ ಎದುರುಗಡೆ ನಿಶಾ ಬರ್ತಾಳೆ. ನಿಶಾ ನಿಖಿತಾಳ ಅಮ್ಮ. ಅವಳು, ನೀನ್ ಇನ್ನೂ ಬದುಕಿದೀಯಾ ಅನ್ಕೊಂಡಿದ್ದೆ, ನಿನ್ನ ಸಾವಿನ ಸುದ್ದಿ ನಾನು ಕೇಳ್ತೀನಿ ಅಂತ, ಆದ್ರೆ ನೀನು ಇನ್ನೂ ಬದುಕಿದೀಯಾ ಅಂತ ವ್ಯಂಗ್ಯವಾಗಿ ಮಾತಾಡದ್ಲಂತೆ. ಇದಕ್ಕೆ ಉತ್ತರವಾಗಿ ಅತುಲ್, ನಾನು ಸತ್ರೆ ನಿಮ್ಮ ಪಾರ್ಟಿ ಹೇಗೆ ನಡೆಯುತ್ತೆ ಅಂತ ಕೇಳಿದ್ರಂತೆ. ಅಲ್ಲಿ ಇದ್ದಂತಹ ನಿಖಿತಾ, ನೀನ್ ಸತ್ ಮೇಲೆ ನಿನ್ ಕುಟುಂಬದವರು ನನಗೆ ದುಡ್ಡು ಕೊಡ್ತಾರೆ, ಯಾಕೆ ಕೊಡಲ್ಲ? ಗಂಡನ ಅಪ್ಪನ ಮನೆಯ ಆಸ್ತಿ ಮೇಲೆ ಹೆಂಡತಿಗೂ ಅಧಿಕಾರ ಇದೆ ಅಲ್ವಾ ಅಂತ ಕೇಳಿದ್ಲಂತೆ. ಇದೆಲ್ಲ ಅತುಲ್ ಬರೆದ 24 ಪುಟಗಳ ಡೆತ್ ನೋಟ್ ಏನಿದೆ ಇದರಲ್ಲಿ ಡೀಟೇಲ್ಡ್ ಆಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಒಟ್ನಲ್ಲಿ ಕೊನೆಗೆ ಅತುಲ್ ಸೋತು ಹೋಗಿದ್ರು. ಕಳೆದ 3-4 ವರ್ಷಗಳಿಂದ ಅವರಿಗೆ 5 ಜನ ಹ್ಯಾರಾಸ್ ಮಾಡ್ತಿದ್ರು. ಅಷ್ಟೇ ಅಲ್ಲ, ಸೋ ಕಾಲ್ಡ್ ನ್ಯಾಯ ವ್ಯವಸ್ಥೆಯಿಂದನೂ ಕೂಡ ಅವರಿಗೆ ಯಾವ ನ್ಯಾಯವೂ ಸಿಗ್ತಿರ್ಲಿಲ್ಲ. ಬದಲಾಗಿ ಅಲ್ಲಿಂದನೂ ಕೂಡ ಅವರಿಗೆ ನಿರಾಶೆನೇ ಆಗಿದ್ದು. ವೈಫ್ ನಿಖಿತಾ ಸಿಂಗಾನಿಯಾ, ಅತ್ತೆ Nisha Singhania, judge Rita Kaushik, brother in law Anurag Singhania ಮತ್ತು ನಿಖಿತಾಳ ಚಿಕ್ಕಪ್ಪ ಸುಶೀಲ್ ಸಿಂಘಾನಿಯಾ, ಈ 5 ಜನ ಅತುಲ್ ಮೇಲೆ ಹೆರಾಸ್ ಮಾಡ್ತಿದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ, ಕಳೆದ 2-3 ವರ್ಷಗಳಿಂದ ಅತುಲ್ ತಮ್ಮ ಮಗನನ್ನ ಭೇಟಿ ಕೂಡ ಆಗಿರ್ಲಿಲ್ಲ.
ನಿಖಿತಾ ಮಗುವನ್ನ ಕೋರ್ಟ್ ಹಿಯರಿಂಗು ಕರ್ಕೊಂಡ್ ಬರ್ತಿರ್ಲಿಲ್ಲ. ಇದೆಲ್ಲದರ ಮಧ್ಯೆ ಅತುಲ್ಗೆ ಯಾವ ದಾರಿಯೂ ಕಾಣಲಿಲ್ಲ. ಕೇವಲ ಅತುಲ್ಗೆ ಮಾತ್ರವಲ್ಲ, ಅತುಲ್ನ ವಯಸ್ಸಾದ ತಂದೆ ತಾಯಿನೂ ಕೂಡ ಈ ಒಂದು ಸಮಸ್ಯೆ ಸುಳಿಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ರು. ಇದರಿಂದಾಗಿ ಅತುಲ್ಗೆ ಅನಿಸೋಕೆ ಶುರುವಾಗಿತ್ತು, ತನ್ನಿಂದ ತಾನೇ ಈ ಸಮಸ್ಯೆ, ತಾನಿದ್ರೆ ಮಾತ್ರ ಈ ಸಮಸ್ಯೆಗಳು ಇರುವಂತದ್ದು, ನಾನಿದ್ರೆ ನನ್ನ ದುಡ್ಡಿದ್ರೆ ಮಾತ್ರ ಇವರು ಈ ತರ ಮಾಡೋಕೆ ಸಾಧ್ಯ ಅಲ್ವಾ, ನಾನೇ ಇಲ್ಲ ಅಂದ್ರೆ ನನ್ನ ಅಪ್ಪ ಅಮ್ಮ ತಮ್ಮ ಎಲ್ಲಾದ್ರೂ ಸುಖವಾಗಿರ್ಬೋದು ಅನ್ನೋ ಕಾರಣಕ್ಕೆ ಅತುಲ್ 34 ವರ್ಷದ ಎಂಜಿನಿಯರ್ ಡಿಸೆಂಬರ್ 8ನೇ ತಾರೀಕು ತಮ್ಮ ಜೀವವನ್ನ ತಾವೇ ಕಳ್ಕೊಳ್ಳುವಂತಹ ನಿರ್ಧಾರಕ್ಕೆ ಬರ್ತಾರೆ. ಆದ್ರೆ ಆಗ್ಲೇ ಹೇಳಿದಾಗೆ ಅತುಲ್ ಅಷ್ಟೊಂದು ಬೇಗ ಸೋಲೊಪ್ಪುವಂತಹ ವ್ಯಕ್ತಿತ್ವದ ವ್ಯಕ್ತಿ ಅಲ್ಲ. ಅವರ ಫ್ರೆಂಡ್ಸ್ ಇರ್ಬೋದು, ಅವನ ಹೆಂಡತಿ ಇರ್ಬೋದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಯಾರೇ ಅವನಿಗೆ ಮೋಸ ಮಾಡಿರ್ಲಿ, ಅವರು ಮಾತ್ರ ಯಾರಿಂದ ಅನ್ಯಾಯ ಆಗಿದೆ ಅವರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಯೋಚನೆ ಮಾಡಿದ್ರು ಅನ್ಸುತ್ತೆ. ಅದಕ್ಕಾಗಿ ಡಿಸೆಂಬರ್ 8ನೇ ತಾರೀಕಿನ ದಿವಸ ರಾತ್ರಿ ಅವರು ಒಂದು ಸವಿಸ್ತಾರವಾದಂತಹ 90 ನಿಮಿಷಗಳ ಸವಿಸ್ತಾರವಾದಂತಹ ವಿಡಿಯೋವನ್ನ ಮಾಡ್ತಾರೆ. ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಒಂದು ವಿಡಿಯೋ ರೆಕಾರ್ಡ್ ನ ಮಾಡ್ತಾರೆ. ಅಷ್ಟೇ ಅಲ್ಲ, 24 ಪುಟಗಳ ಒಂದು ಲೆಟರ್ ಅನ್ನ ಟೈಪ್ ಮಾಡ್ತಾರೆ. ಅಗತ್ಯವಿರುವಂತಹ ಎಲ್ಲ ಸಾಕ್ಷ್ಯಗಳನ್ನ ಅದಕ್ಕೆ ಅಟ್ಯಾಚ್ ಮಾಡ್ತಾರೆ. ತಾನು ಸಾಯುವ ಮೊದಲು ತನಗೆ ಅನ್ಯಾಯ ಮಾಡಿದ ಪ್ರತಿಯೊಬ್ಬರ ಹೆಸರನ್ನು ಆ ವಿಡಿಯೋದಲ್ಲಿ ಅವರು ಹೇಳಿದ್ರು. ಆ ಅಕ್ಷರಗಳಲ್ಲಿ ಅವರು ಅದನ್ನ ಬರೆದಿಟ್ಟಿದ್ರು. ಅದೇ ರಾತ್ರಿ 1 ಗಂಟೆಗೆ ಈ ಎಲ್ಲವನ್ನು ತಮ್ಮ ತಮ್ಮನಿಗೆ ಮೇಲ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಎಲ್ಲ ಮಾಹಿತಿ ಇರುವಂತಹ ಫೋಲ್ಡರ್ನ ಒಂದು NGOದ ವಾಟ್ಸ್ಆಪ್ ಗ್ರೂಪ್ಗೆ ಸೆಂಡ್ ಮಾಡ್ತಾರೆ. ಕಾರಣ ಇದು ಯಾವತ್ತೂ ಡಿಲೀಟ್ ಆಗದೇ ಇರಲಿ ಅಂತ. ನೆಕ್ಸ್ಟ್ ಡೇ ಅಂದ್ರೆ 9 ಡಿಸೆಂಬರ್ 2024ರ ಬೆಳಿಗ್ಗೆ ಪೊಲೀಸರಿಗೆ ಅತುಲ್ನ ಮನೆಯಿಂದ ಅವರ ಡೆಡ್ ಬಾಡಿ ಸಿಗುತ್ತೆ. ಅದರ ಎದೆಯ ಮೇಲೆ ಬಿಳಿ ಬಣ್ಣದ A4 ಶೀಟ್ನಲ್ಲಿ ಕ್ಯಾಪಿಟಲ್ ವರ್ಡ್ಗಳಲ್ಲಿ ಬರೆದಿತ್ತು, ಜಸ್ಟಿಸ್ is due ಅಂತ. ಇಡೀ ದೇಶದಲ್ಲಿ ಅತುಲ್ನ ಈ ವಿಡಿಯೋ ವೈರಲ್ ಆಗಿತ್ತು. ಕಾರಣ ಜಗತ್ತಿನಲ್ಲಿ ಇವತ್ತಿಗೂ ಹಲವಾರು ಜನ ಗಂಡಸರು ಈ ರೀತಿಯ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವರದಕ್ಷಿಣೆಗಾಗಿ ಹೆಣ್ಣು ಮಕ್ಕಳನ್ನ ಸಾಯಿಸ್ತಾ ಇದ್ದಂತಹ ಕಾಲ ಅದೊಂದು ಕಾಲ ಇತ್ತು. ಇವತ್ತು ಸರ್ಕಲ್ ಈ ಕಡೆ ಬಂದಿದೆ. ಇವತ್ತು ಅಲಿಮನಿ ಜೀವನಾಂಶದ ಹೆಸರಿನಲ್ಲಿ ಗಂಡಸರ ಹತ್ರ ಈ ರೀತಿ ದುಡ್ಡನ್ನ ಕೇಳಲಾಗ್ತಾ ಇದೆ. ಅದು ಅವತ್ತೂ ತಪ್ಪೆ, ಅದು ಇವತ್ತೂ ತಪ್ಪೆ. ಹೆಣ್ಣಾಗ್ಲಿ ಗಂಡಾಗ್ಲಿ, ಇಲ್ಲಿ ನಾವು ಹೆಣ್ಣಾಗಿಯೂ ಗೆಲ್ತಾ ಇಲ್ಲ, ಗಂಡಾಗಿಯೂ ಸೋಲ್ತಾ ಇಲ್ಲ. ಅಂದು ಗಂಡಾಗಿಯೂ ಗೆದ್ದಿರ್ಲಿಲ್ಲ, ಹೆಣ್ಣಾಗಿಯೂ ಸೋತಿರ್ಲಿಲ್ಲ. ನಾವು ಸೋತಿದ್ದು ಬೀಯಿಂಗ್ ಅ ಹ್ಯೂಮನ್, ಮನುಷ್ಯರಾಗಿ ನಾವು ಸೋತಿದ್ದೇವೆ.
ಈ ಕೇಸ್ನಲ್ಲಿ ಸದ್ಯಕ್ಕೆ ಒಂದು ಸರಿಯಾಗಿದೆ. ಅದು ನಮ್ಮ ಬೆಂಗಳೂರು ಪೊಲೀಸರು ಈಗಾಗಲೇ ನಿಖಿತಾಳನ್ನ, ಅವಳ ತಾಯಿಯನ್ನ ಮತ್ತು ಅವಳ ತಮ್ಮನನ್ನ ಅರೆಸ್ಟ್ ಮಾಡಿದ್ದಾರೆ. ಅತುಲ್ ಬರೆದಿರುವಂತಹ ಪತ್ರ ಇರಬಹುದು ಅಥವಾ ಅತುಲ್ ಮಾಡಿರುವಂತಹ 90 ನಿಮಿಷದ ವಿಡಿಯೋ ಇರಬಹುದು, ಇದು ಪಬ್ಲಿಕ್ ಡೊಮೈನ್ನಲ್ಲಿ ಅವೈಲೇಬಲ್ ಇದೆ. ಆದರೆ ಈ ಪತ್ರದಲ್ಲಿ ಅತುಲ್ನ ಕೆಲವೊಂದಿಷ್ಟು ಕೊನೆಯ ವಿಶ್ಗಳಿದೆ. ಅದರಲ್ಲಿ ಅತ್ಯಂತ ನೋವು ಕೊಡುವಂತಹ ವಿಶ್ ಯಾವುದು ಅಂದ್ರೆ, ಅತುಲ್ ಎಲ್ಲಿಯವರೆಗೆ ತನಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿಯವರೆಗೆ ತನ್ನ ಅಸ್ಥಿಯನ್ನ ಗಂಗೆಯಲ್ಲಿ ಹಾಕಬಾರದು ಅಂತ ಹೇಳಿದ್ದಾರೆ. ಒಂದು ವೇಳೆ ನ್ಯಾಯ ಸಿಗಲಿಲ್ಲ ಅಂದ್ರೆ ತನ್ನ ಅಸ್ಥಿಯನ್ನ ಕೋರ್ಟ್ ಸಮೀಪದ ಯಾವುದೋ ಒಂದು ಮೋರಿಯಲ್ಲಿ ಹಾಕ್ಬಿಡಿ, ಅದನ್ನ ನೋಡಿ ಜನ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಜೀವಕ್ಕೆ ಏನು ಬೆಲೆ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸಾರಿ ಟು ಸೇ, ಆದರೆ ಕೆಲವು ವರ್ಷಗಳಿಂದ ಬೇರೆ ರಾಜ್ಯಗಳಿಂದ ನಮ್ಮ ಬೆಂಗಳೂರಿಗೆ ಬಂದು ಸಾಯುವವರ, ಸಾಯಿಸುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇದರಿಂದ ನಮ್ಮೂರು ಬೆಂಗಳೂರಿನ ಹೆಸರು ಹಾಳಾಗ್ತಾ ಇದೆ.